ಎಲ್ರಿಗೂ ನಮಸ್ಕಾರ, welcome back to Suhasini Lifestyle. ಇವತ್ತು ಒಂದು ಸ್ಪೆಷಲ್ ವ್ಲಾಗ್ ಅಂತ ಹೇಳ್ಬೋದು. ಯಾಕೆಂದರೆ ನಾನು ನಮ್ಮೂರಿಗೆ ಹೋಗ್ತಾ ಇದ್ವಿ, ವೋಟಿಂಗ್ ಇತ್ತು ಇವತ್ತು, ಶುಕ್ರವಾರದ ವ್ಲಾಗ್. ವೋಟಿಂಗ್ ಇದ್ದಿದ್ದರಿಂದ ಬೆಳಿಗ್ಗೆ ಒಂದು ಒಂಬತ್ತು ಗ ಎಂಟು ಗಂಟೆ ಅಷ್ಟರಲ್ಲಿ ಬೆಂಗಳೂರು ಬಿಟ್ವಿ. ಆದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ನಾವು ಇರೋ ಏರಿಯಾದಿಂದ ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇ ರೀಚ್ ಆಗೋಷ್ಟರಲ್ಲೇ ತುಂಬ ಟೈಮ್ ತೊಗೊಂಡ್ಬಿಡ್ತು. ಜೊತೆಗೆ ನಾವು ಅಪ್ಪ ಅಮ್ಮ ನಮ್ಮ ಅಜ್ಜಿ ಕೂಡ ಬರ್ತಾಯಿದ್ರು. ಸೊ ಇವರೆಲ್ಲರನ್ನೂ ಕರ್ಕೊಂಡು ನಾವು ಇವತ್ತು ಊರಿಗೆ ಹೋಗ್ತಾಯಿದ್ವಿ. ಒಂದು ಮೂರು ದಿವಸ ಅಲ್ಲೇ ಇದ್ದು ಬರೋಣ ಅಂತ. ಹಾಗೆ ಇವತ್ತು ನಮ್ಮ ಗಣಿ ಬರ್ತಡೇ ಇತ್ತು, ನನ್ನ ಮೈದನ ಕೊನೆ ಮಗಂದು ಬರ್ತಡೇ ಕೂಡ ಇತ್ತು. ಎರಡೂ ಆಗುತ್ತೆ ಒಟ್ಟಿಗೆ ಅಂತ ಹೇಳ್ಬಿಟ್ಟು, ಹಾಗೆ ವೋಟಿಂಗ್ ಇದ್ದಿದ್ದರಿಂದ ಹೋಗಲೇಬೇಕಿತ್ತು. ಸೊ ಹಾಗಾಗಿ ಹೊರಟಿದ್ದೀವಿ. ಸೊ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ, ಒಂದು ಸ್ಪೆಷಲ್ ವ್ಲಾಗ್. ಹಾಗೆ ಹೋಗ್ತಾ ಆನ್ the way ನಮ್ಮ ಅಜ್ಜಿ ಹಾಡೆಲ್ಲ ಆಡ್ತಿದ್ರು.
ಕೂಳೆ ಬಾಡಾಗಿ ಸುರಿದುಬಿಟ್ಟರೆ ನಾನು ಮೂಗುತ್ತನಾಗಿ ಬೆಳೆದುಕೊಳ್ಳುವೆ ನಾನು. ಮೂಗುತ್ತನಾಗಿ ಬೆಳೆದುಕೊಂಡರೆ ನಾನು ಕಾಳಮ್ಮನಾಗಿ ಸೇರಿಕೊಳ್ಳುವೆ ನಾನು.
ಫಸ್ಟಿಂದ ಬರ್ಕೋಬೇಕು ತಾನೇ ನೀನು?
ಕಾಳಮ್ಮನಾಗಿ ಸೇರಿಕೊಂಡರೆ ನಾನು ನಾಗಪ್ಪನಾಗಿ ಮೂಡಿಕೊಳ್ಳುವೆ ನಾನು. ನಾಗಪ್ಪನಾಗಿ ಮೂಡಿಕೊಂಡರೆ ನಾನು ಅಡಿಕೆ ಮರವಾಗಿ ಬೆಳೆದು ಬಿಡುವೆ ನಾನು. ಅಡಿಕೆ ಮರವಾಗಿ ಬೆಳೆದು ಬಿಟ್ಟರೆ ನಾನು ಒಂಬಾಳೆ ಕಿತ್ತಿ ನಾನು ಮುಡಿದುಕೊಳ್ಳುವೆ ನಾನು.
ನೋಡ್ದಮ್ಮ.
ಅಜ್ಜಿ ನಾವು ಚಿಕ್ಕವರಿದ್ದಾಗಿಂದನೂ ನನಗೆ ಈ ಥರ ಹಾಡುಗಳೆಲ್ಲ ಆಡೋರು, ಮತ್ತು ಸೋಬಾನ ಹಾಡುಗಳು, ಕೋಲಾಟದ ಹಾಡುಗಳು ಎಲ್ಲನೂ ಆಡ್ತಾರೆ. ನಾವಿವತ್ತು ಆ ಆಡಮ್ಮ ಆಡಮ್ಮ ಅಂತೇಳಿ ಆಡಿಸಿದ್ವಿ. ಸೊ ಅದೊಂದು ಸಣ್ಣ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಅಂದರೆ ಹಿಂದಿನ ಕಾಲದವ್ರು ನೋಡಿ, ಕಲ್ ಅಷ್ಟು ವಯಸ್ಸಾಗಿದೆ ಅಜ್ಜಿಗೆ, ಆದರೂ ಆ ಲಿರಿಕ್ಸ್ನ ಹಂಗೆ ನೆನ್ಪಿಟ್ಕೊಂಡಿದ್ದಾರೆ. ಒಂದೇ ಒಂದು ಪದ ಕೂಡ ತಬ್ಬಿಬ್ಬು ಮಾಡಲ್ಲ, ಒಂದೇ ಒಂದು ಪದ ಕೂಡ ಮರ್ತಿಲ್ಲ ಅವರು. ಅದೇ ಥರ ನೆನ್ಪಿಟ್ಕೊಂಡು ಹಾಡ್ತಾರೆ. ಅವ್ರ ಜ್ಞಾಪಕ ಶಕ್ತಿ ಎಷ್ಟು ಇರುತ್ತೆ. ನಾವು ಅನ್ಕೊತೀವಿ ಅವ್ರಿಗೆ ವಯಸ್ಸಾಗ್ಬಿಟ್ಟಿದೆ ಅಂತ, ಆದರೆ ಅದು ಕಲ್ತಿರೋ ವಿದ್ಯೆ ಮರೆಯೋಕ್ಕಾಗಲ್ಲ ಅಂತಾರಲ್ಲ, ಅದೆಷ್ಟು ನಿಜ. ಇನ್ನು ನಾವು ಊರಿಗೆ ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಆಲ್ರೆಡಿ ಹನ್ನೊಂದು ಗಂಟೆ ಆಗೋಯ್ತು. ಎಕ್ಸ್ಪ್ರೆಸ್ ಹೈವೇಲೂ ತುಂಬ ಜನ, ಟ್ರಾಫಿಕ್ಕು ಎಲ್ಲ ರಜೆ ಇದ್ದಿದ್ದರಿಂದ ಊರ ಕಡೆ ಹೊರಡ್ತಿದ್ರ, ವೋಟಿಂಗ್ ಹೋಗ್ತಿದ್ರ, ಏನು ಅಂತ ಗೊತ್ತಿಲ್ಲ. ಒಟ್ಟು ತುಂಬ ವೆಹಿಕಲ್ಸ್ಗಳು ಜಾಸ್ತಿ ಇತ್ತು. ಇನ್ನು ನಾವು ಊರಿಗೆ ರೀಚ್ ಆಗೋಷ್ಟ್ರಲ್ಲಿ ಹನ್ನೊಂದು ಗಂಟೆ ಆಯಿತು. ಸಮ್ ಇನ್ನು ನಮ್ಮ ಗಣಿ ಬರ್ತಡೇನ ಮನೆಯಲ್ಲೇ ಸಿಂಪಲಾಗಿ ಸೆಲೆಬ್ರೇಟ್ ಮಾಡೋಣ ಅಂತೇಳಿ ಒಂದು ಟ್ವೆಂಟಿ ಮೆಂಬರ್ಸಿಗೆ ಅಂತ ಊಟ ಮಾಡ್ತಾಯಿದ್ವಿ. ಬಿರಿಯಾನಿ ಮತ್ತು ಕಬಾಬ್ ಎಲ್ಲ ರೆಡಿ ಮಾಡ್ತಾಯಿದ್ವಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ರು, ಹಚ್ಚೋದೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ಸೊ ನಾವು ಹೋದ್ಮೇಲೆ ಅಡುಗೆ ಶುರು ಮಾಡ್ಕೊಂಡ್ವಿ. ನಾನು, ನನ್ನ ನಾದಿನಿ ಮತ್ತು ನನ್ನ ಓರ್ಗಿತಿ. ನಮ್ಗೆ ಅತ್ತೆ, ನಮ್ಮ ಅತ್ತೆ ಮಾವಂಗೆ ಮೂರು ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಒಬ್ಬಳು ಮಗಳು.
ಈರುಳ್ಳಿ ಈರುಳ್ಳಿ ಹಾಕಲ್ಲ, ಈರುಳ್ಳಿ ಬಾಡ್ಲಿ.
ಸೊ ಇಬ್ಬರು ಗಂಡು ಮಕ್ಳಿಗೂ ಮದುವೆ ಆಗಿದೆ, ನಾನು ಮತ್ತು ನನ್ನ ಓರ್ಗಿತಿ, ಹಾಗೆ ನನ್ನ ನಾದಿನಿಗೂ ಮದುವೆ ಆಗಿದೆ.
ಅದು ಸಾಸಿ ವಾಸನೆ ಹೋಗ್ಬೇಕು.
ಅವರು ಕೂಡ ವೋಟಿಂಗ್ ಇತ್ತು ಅವ್ರ ಊರಲ್ಲಿ ಅಂತೇಳಿ ವೋಟ್ ಹಾಕ್ಬಿಟ್ಟು ಇಲ್ಲಿಗೆ ಬಂದಿದ್ರು, ಬರ್ತಡೇ ಇತ್ತು ಅಂತೇಳಿ. ಸೊ ಎಲ್ಲರೂ ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ವಿ.
ಇದು ಇನ್ನೂ ಗಮ್ಮ ಬರ್ಲಿ.
ತುಂಬ ಜನ ಇದ್ದಾಗ ಜಾಸ್ತಿ ಕೆಲಸ ಅನಿಸಲ್ಲ.
ಎಣ್ಣೆ.
ಮೊದಲೆಲ್ಲ ಒಬ್ಬೊಬ್ಬರೇ ಮಾಡ್ತಿದ್ದಾಗ ತುಂಬ ಕೆಲಸ ಅನಿಸೋದು. ಬಟ್ ಇವಾಗ ಮೂರು ಮೂರು ಜನ ಇರ್ತೀವಿ, ಜೊತೆಗೆ ಎಲ್ಲ ರೆಡಿ ಮಾಡಿಕೊಡೋದು, ಒಬ್ರು ಅದಕ್ಕೆ ಮಾಡೋದು, ಇದು ಮಾಡೋದು, ಪಾತ್ರೆ ತೊಳ್ಕೊಡೋದೆಲ್ಲ ಮಾಡೋದ್ರಿಂದ ತುಂಬ ಹೆವಿ ಕೆಲಸ ಅಂತೇನು ಅನಿಸಲ್ಲ. ಇನ್ನು ಬಿರಿಯಾನಿಗೆ ಸೇಮ್ ನಾವು ಹೇಗೆ ಬಿರಿಯಾನಿ ಮಾಡ್ಕೊತೀವಿ, ದಮ್ ಕಟ್ತೀವಿ, ಆ ಥರ ಮಾಡ್ತಾಯಿದ್ದೀವಿ. ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ವಿ. ಇಲ್ಲಿ ಪಲಾವ್ ಎಲೆ ಮತ್ತು ಪಲಾವ್ ಸಾಮಾನು ಅದೆಲ್ಲನೂ ಹಾಕಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀವಿ. ಈರುಳ್ಳಿ ಹಾಕ್ಬಿಟ್ಟು ಇನ್ನು ಸ್ವಲ್ಪ ಈರುಳ್ಳಿ ಪೇಸ್ಟ್ ಕೂಡ ಮಾಡಿಟ್ಟಿದ್ವಿ. ಆ ಈರುಳ್ಳಿ ಪೇಸ್ಟ್ನು ಕೂಡ ಮಾಡಿಟ್ಟು ಅದನ್ನು ಹಾಕಿ ಹಸಿ ವಾಸನೆ ಹೋಗೋವರೆಗೂ ಹುರಿದು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ, ಪುದೀನ ಸೊಪ್ಪು, ಚಿಕನು ಇದೆಲ್ಲ ಹಾಕಿ ಬಿರಿಯಾನಿ ಮಸಾಲ ಪೌಡರ್ಗಳು ಇವೆಲ್ಲನೂ ಹಾಕಿ ಒಟ್ಟು ಮಾಮೂಲಿ ದಮ್ ಬಿರಿಯಾನಿ ಹೆಂಗೆ ಮಾಡ್ತಿದ್ವಿ ಆ ಥರ ಮಾಡ್ತಿದ್ವಿ. ಅಂದರೆ ಕುಕ್ಕರಲ್ಲಿ ಕೂಗ್ಸೋ ಥರ ಅಲ್ಲ, ದಮ್ ಕಟ್ಟೋ ಥರ ಮಾಡ್ಕೊತಾ ಇದ್ವಿ. ಕಡಿಮೆ ಕ್ವಾಂಟಿಟಿಲಿ ಮಾಡ್ತಿದ್ರಿಂದ ನಾವೇ ಮಾಡ್ತಾಯಿದ್ವಿ, ನಮಗೆ ಮಾಡ್ಕೋಬೋದು ಅನಿಸ್ತು, ಹಾಗಾಗಿ ನಾವೇ ಮಾಡ್ತಿದ್ವಿ. ಇನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಆಗಿರೋ ಯಾರ ಕೈಲಾದರೂ ಮಾಡಿಸ್ಕೋತಿದ್ವಿ. ಬಟ್ ನಾವೇ ಇದ್ವಲ್ಲ, ಹಾಗಾಗಿ ಕಬಾಬ್ಗೆಲ್ಲ ಆಲ್ರೆಡಿ ಕಲಸಿಟ್ಟಿದ್ರು, ಬರೀ ಬಿರಿಯಾನಿ ಒಂದು ಮಾಡಬೇಕಿತ್ತು. ಸೊ ಮನೆಯಲ್ಲೇ birthday celebration ಮಾಡ್ತಾ, ಈ ವರ್ಷ birthday celebration ಮನೆಯಲ್ಲೇ ಮಾಡ್ತಾ ಇರೋದ್ರಿಂದ ಸೊ ನಾವೇ ಮನೆ ಅಳ್ತೆಗಲ್ವಾ ಅಂತೇಳ್ಬಿಟ್ಟು ನಾವೇ ಮಾಡ್ಕೊತಾ ಇದ್ವಿ. ಇನ್ನು ಇದೆಲ್ಲ ರೆಡಿ ಮಾಡಿಬಿಟ್ಟು ನಾವು ವೋಟಿಂಗ್ ಹೋಗಿ, ವೋಟಿಂಗ್ ಇತ್ತಲ್ಲ ಅವತ್ತು, ಸೊ ಹೋಗಿ ಓಟೆಲ್ಲ ಹಾಕ್ಬಿಟ್ಟು ಬರೋ ಅಷ್ಟರಲ್ಲಿ ಆಲ್ರೆಡಿ ನಾಲ್ಕು ಗಂಟೆ ಆಗೋಯ್ತು. ಇನ್ನು ಅದಾದಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊಳ್ಳೋದಿತ್ತು, ಈ ಅಡುಗೆ ಎಲ್ಲ ಮಾಡಿದ್ದಿತ್ತಲ್ಲ ಹಾಗೆ ಊಟ ಎಲ್ಲ ಕೊಟ್ಟಿದ್ದು, ಆ ಪಾತ್ರೆ ಎಲ್ಲನೂ ತೊಗೊಂಡು ನಾವು ನಮ್ಮ ರೇಷ್ಮೆ ಹುಳು ಸಾಕೋ ಮನೆ ಹತ್ರ ಹೋದ್ವಿ. ನಾವು ಹೆಚ್ಚಾಗಿ ಅಲ್ಲೇ ಇರ್ತೀವಿ, ಯಾಕೆ ಇಲ್ಲಿ ಬರೀ ಅಡುಗೆ ಮಾಡೋಕ್ಕೋಸ್ಕರ ಮಾತ್ರ. ಇನ್ನು ಕೆಲಸಗಳೆಲ್ಲ ಅಲ್ಲೇ ಇರುತ್ತೆ, ಯಾಕೆಂದರೆ ಹೊಲ ಮತ್ತು ರೇಷ್ಮೆ ಸಾಕೋದೆಲ್ಲ ಅಲ್ಲೇ ಇರೋದ್ರಿಂದ ಜಾಸ್ತಿ ಟೈಮು ನಮ್ಮ ಮಾವ ಎಲ್ಲ ಅಲ್ಲೇ ಸ್ಪೆಂಡ್ ಮಾಡ್ತಾರೆ. ಸೊ ನಾವು ಅಲ್ಲಿ ನೀರು ಕೂಡ ಬರ್ತಾ ಇರುತ್ತೆ ಯಾವಾಗ್ಲೂ. ಇಲ್ಲಾಂದರೆ ಸ್ವಲ್ಪ ಅಂದರೆ ನೀರು ಬಿಟ್ಟಾಗ ಹಿಡ್ಕೋಬೇ ತು ಸೊಂಪಿಗೆ ಆನ್ ಮಾಡ್ಕೋಬೇಕು, ಆ ಥರ ಎಲ್ಲ ಇರುತ್ತೆ. ಬಟ್ ಅಲ್ಲಾದರೆ ನಮ್ಮದೇ ಬೋರಾಗಿರೋದ್ರಿಂದ ಯಾವಾಗ ಬೇಕಾದ್ರೂ ಆನ್ ಮಾಡ್ಕೋಬೋದು ಕರೆಂಟ್ ಇದ್ದರೆ. ಸೊ ಅಲ್ಲಿ ನೀರು ಬರ್ತಾಯಿತ್ತು, ಹಾಗಾಗಿ ಬಟ್ಟೆಗಳು ಮತ್ತು ಪಾತ್ರೆ ಎಲ್ಲ ತೊಗೊಂಡು ಅಲ್ಲಿಗೆ ಹೋದ್ವಿ. ಹುಡುಗರು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಂಗೆ ಆಗುತ್ತೆ, ಇನ್ನು ನಾವು ಪಾತ್ರೆ ಎಲ್ಲ ತೊಳ್ಕೊಂಬಂದಂಗೆ ಆಗುತ್ತೆ ಅಂತೇಳಿ. ಸೊ ಇವನೇ ಗಣಿ, ಗಣಿ ಪಾಪ ಇವನು ಸೈಲೆಂಟ್ ಅಂದರೆ ಸಿಕ್ಕಾಪಟ್ಟೆ ಸೈಲೆಂಟ್ ಅಂತಲ್ಲ, ತುಂಬ ಕಾಮಾಗಿರ್ತಾನೆ, ಯಾವುದಕ್ಕೂ ಓವರ್ ಆ್ಯಕ್ಟಿಂಗ್ ಮಾಡಲ್ಲ, ಓ ಅಂತ ಕಿರ್ಚಾಡೋದು ಅಳೋದು ಮಕ್ಕಳು ಅದೆಲ್ಲ ಮಾಡಲ್ಲ, ತುಂಬ ಕಾಮಾಗಿರ್ತಾನೆ, ಸುಮ್ಮ ಸುಮ್ಮನೆ ಅಳೋದು ಎಲ್ಲ ಮಾಡಲ್ಲ. ಇವಂದೇ ಬರ್ತಡೇ. ಸೊ ನೀವೆಲ್ಲರೂ ಪಾಪಗೆ ವಿಶ್ ಮಾಡಿಬಿಡಿ. ಇದು ಇವನ ಸೆಕೆಂಡ್ ಇಯರ್ ಬರ್ತಡೇ. ಇನ್ನು ಬರ್ತಡೇ ಮುಗಿಸ್ಕೊಂಡು ಆಗಲೇ ಹೇಳ್ದಂಗೆ ನಾವು ಕೆಳಗಡೆ ಹೋದ್ವಿ. ಸೊ ಅದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ.
Hi guys, hi hi sorry hi Samanyu, hi hi. ಹುಡುಗರು ಫುಲ್ ಆಟದ ಫೀಲ್. ಇವನು ಬಂದ ಮೋಟ ಮೋಟ ಬಾ, ಎಲ್ಲ ಹೋಯ್ತ್ಯಾ? ಅಲ್ಗೋಯ್ತ್ಯಾ? ಹೋಯ್ತ್ಯಾ? ಹೋಗು ಹೋಗು, ನಿಧಾನ ಕೇಳಿ. ಮೋಟ ಹೋಗೋ ನೋಡು ಸ್ಟೈಲ್ ನೋಡಿ ಈಗ. ನಿಧಾನ ಕೇಳಿ, ನಿಧಾನ ಕೇಳಿ, ಬಿದ್ದೈತ್ಯಾ?
ನಿಂಗೆ ಕುಳ್ಳೂರು ಏ ಇವನ ಕೂಡಲ್ಲ ಕಣೋ, ಎರಡು ಎತ್ತು ಕೂಡಲ್ಲ, ಚಿಕ್ಕನಂತ ಗುಜ್ಬಿಡ್ತದೆ. ಅಲ್ಲಿ ಹಿಂಗೆ ಹಾಕೊಂಡು
ಸಾಕಾಯ್ತಾ ಪಾಪ? ಬಂದ್ಬಿಡ್ ಬೇಡ. ಹರ್ಷ ಅವನೇ ಎತ್ಕೋ, ಹರ್ಷ ಎತ್ಕೋ ಎತ್ಕೋ, ಆ ಕಡೆ ಕೊಟ್ಟೈತಾನೆ. ಪೋಲಿ ಪುಂಡ ಇದು.
ಆ, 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 ಆ. ಅಲ್ಲಿ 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 ನೋಡ.
ಸಚಿ ಅಲ್ಲಿ ನೀನು ಆಯ್ ಮಾಡ್ಕಂತ ಆಯ್ ಮಾಡುವ. ಓ
ಎಲ್ಲ
ಅಳ್ಳಾಡ್ತದ ಅಣ್ಣ, ಅಳ್ಳಾಡ್ತಿರೋದು ವರ್ಷ.
ಸರಿ ಇಲ್ಲ ನೋಡಿಲಿ.
ಗಣಿ ಗಣಿ ಫ್ಲೈಟಲ್ಲಿ ಆಡ್ಕೊಂಡು ಸೌಂಡ್ ಮಾಡ್ಬೇಡ ಸುಮ್ಮೀರು, ದನ ಬತ್ತೈತಿರಪ್ಪ.
ಅಬ್ಬಾ ಬಾ
ಕಾಣಲ್ಲ.
ಹತ್ತು ಹತ್ತು
ಕುತ್ಕೊಳ್ಳಿ ಕೆಳಗೆ ಹಂಗೆ.
ಕೂತ್ಕೊಳ್ಳಿ ಇಬ್ರು ಕೂತ್ಕೊಳ್ಳಿ.
ಹತ್ತತ್ತು ವಿಡಿಯೋ ಮಾಡ್ತಾವನಿ.
ಕುತ್ಕೊಳ್ಳಿ ಕೆಳಗೆ.
ಕೂತ್ಕೊಳ್ಳಿ.
ಬಿಟ್ಟಿದೆ ಸುಧಾರ್ ಮನೆಗೆ ಬೊಮ್ಮನೆಯ ಟಿ ವಿಲಿ ಹಾಕ ನೋಡಿದ್ರಂತ ಅವರು.
ಹಾ ಹಾ ಹೌದೇ, ಎಲ್ಲ ನೋಡಿದ್ರಂತೆ.
ನಮ್ಮ ಮರಿ ಕುದಿರೋದು, ಅಡುಗೆ ಮಾಡೋದು, ನಾನು ಹೋಗಿದ್ನಲ್ಲ ಎಲ್ಲಾನು ಹೇಳಿದ್ಲು.
ಹಾ ಹಾ ಹೌದೇ,
ನಿನ್ ಸೊಸೆ ನಿನ್ ಸೊಸೆ ಕಳ್ಸೋದು ನೋಡಪ್ಪ ಅಂತಿದ್ಲು.
ಹಾ ಪರವಾಗಿಲ್ಲ ಹಂಗಾರೆ.
ಹಾಂ
ಎಲ್ಲ ನೋಡಾರಂತ.
ಹ್ಞೂ
ಏ ಹೊಡಿಬೇಡ ಸುಮ್ಮನೆ ಪಾಪ ನೀನು.
ನಿನಗೆ ಹೊಡೆದ್ರೆ ಭದ್ರಾಗಿ ಇಟ್ಕೊಳ್ಳಿ.
ಏನಲ್ಲ
ಯಪ್ಪ ನಾ ಕುತ್ಕೋತೀನಿ.
ಅಮ್ಮ ನೀನ್ ಬರೀ ಅಲ್ಲೆಲ್ಲ ನೋಡ್ದಿದ್ದೆ ನಾನು, ಫುಲ್ ಹಸುರಲ್ಲಿ ನೋಡಿದ್ದೀನಿ.
ಫೋಟೋ ಹೊಡ್ಕೊ ಹೊಡ್ಕೊ
ಅಣ್ಣನ್ ಫೋಟೋ ಅಂತ ಹೊಡೆಯವ
ಬೂಟ ಹಿಡ್ಕೊ ಬೂಟ ಹಿಡ್ಕೊಳ್ಳಿ.
ಆ
ಹೊಡೆಯವ ಅಣ್ಣನ್ ಫೋಟೋವ, ಅಣ್ಣನ್ ತಲೆ ಹೊಡೀರಿ ಅಣ್ಣ. ಈ ಕಡೆ ನೋಡೋಣ ಒಂದ್ಸಲಿ.
ಯಾಕೆ ಎತ್ತಾಗ ಕಾಣ್ತಾವೆ ಈ ಕಡೆ ಹಾಕು.
ಇಲ್ಲ ಅಡ್ಡ ನಿಂತವನೆ. ನಿನ್ ಮುಖ ಮಾತ್ರ ಕಾಣಿಸ್ಬೇಕು, ದೂರ ನೀನು.
ಬರೋದ್ ಬಿಟ್ಟು ನಾವೇ ಮೊದ್ಲು ಬಿಡು,
ಇವ್ರೇ ಮೊದ್ಲು ಬಿಡು.
ನೋಡು ಹೆಂಗ್ ಬೈತವೆ. ಯಪ್ಪ ತಂದೆ ನಿನ್ ಸಾಮಾನು ಮುಚ್ಕೊ. ಹೋಗ್ ಮುಚ್ಕಲ್ಲ ಯಾರೋ ನೋಡಿದಿರಿ.
ಇನ್ನೇ ಮಾಡಿ ಹುಡುಗರು ಬಿಟ್ಟೆ ಬೆಂಗಳೂರು ಬರ್ದ ಗಾಡಿ ಹುಡು ಗಾಡಿ ಹುಡು
ನಾವು ಹುಡುಗನು ನಮ್ಮ ಅಣ್ಣನೇ ಹೇಳಿ
ಗ್ರೂಪ್ಗೆ ಸಾಮಾನ್ಯ ಬಂದ ಸುಮಿತ್ ಬಂದು.
ಅಯ್ಯಪ್ಪ, ಏನ ಸಾಮಾನ್ಯ ಸಾಮಾನ್ಯ
ಸಾಮಾನಿ ಆಡೋದಲ್ಲ ಸಾಮಾನ್ಯ ನೀನು
ಸಾಮಾನಿ
ಸಾಮಾನಿ. ಬಾಯ್ ಬಾಯ್. ಮಗು ಮಗು ಒಂಥರ ಎಳೆ ಮಗು.
ಮಗು ಮಗು ಏನ್ ಹಿಡ್ಕೋತಾನೆ ಅಲ್ಗೊಂಟದ? ಹಂಗ ಹೊಡಿಬಾರ್ದು, ಪ್ರಾಣಿ ಹಿಂಸೆ ಮಾಡ್ತಾ ಇದ್ದಿ. ಅಫೆನ್ಸು ಅಫೆನ್ಸು ಅಷ್ಟನಾ?
ಅಲ್ಲಿ ನೋಡು ಅಪ್ಪ, ಹಂಗೆ ಈರ್ತದೆ ಕೈ ಉಳಿತಾವ. ಪ್ರಾಣಿಗಳು ನೋಡಿ ಹಂಗೆ ಆಯ್ಕು ಎಳಿತಾರೆ, ಸುಮ್ಮನೆ ನಿಂತಿರ್ಬೇಕು ಅಲ್ವಾ? ಯಾಕೆ ಹಾಲು ನೆಚ್ಕೊಳ್ಳೋದು? ಲೂಸ್ ಆಗಲಿ ಅಂತನಾ, ಕೈ ಜಾರ್ದಂಗೆ ಆಗಲಿ ಅಂತ?
ಕೆಲಸ ನಿಮ್ಮಮ್ಮ ಕಾಯಿ ಬದಲಾಯಿಸ್ಬಿಡ್ತಾರೆ, ಹುಷಾರಾಗಿರಿ.
ಇನ್ನು ಮಧ್ಯಾಹ್ನನೇ ಅಡುಗೆ ಮಾಡಿದ್ರಿಂದ ಸಂಜೆ ಅಡುಗೆ ಮಾಡೋದೆಲ್ಲ ಏನೂ ಇರಲಿಲ್ಲ. ಬಿರಿಯಾನಿ ರೈಸ್ ಎಲ್ಲ ಸ್ವಲ್ಪ ಇತ್ತು, ಕಬಾಬೆಲ್ಲ ಇತ್ತು. ಸೊ ಅದನ್ನೇ ಊಟ ಹುಡುಗರೆಲ್ಲ ಊಟ ಮಾಡ್ಕೊತಾಯಿದ್ರು, ನಮಗೂ ಅದೇ ಆಗ್ತಿತ್ತು. ಇನ್ನು ನೈಟ್ ಮಲ್ಕೊಳ್ಳೋಕ್ಕಿಂತ ಮುಂಚೆ ಎಲ್ಲರೂ ಇದ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ಚೌಕಾಬಾರ, ನಾವು ಪಚ್ಚಿ ಅಂತೀವಿ, ಚೌಕಾಬಾರ ಆಡ್ಬಿಟ್ಟು ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹುಡುಗರನ್ನೆಲ್ಲ ಕೂರಿಸ್ಕೊಂಡು ಆಟ ಆಡ್ತಿದ್ವಿ. ಚೆನ್ನಾಗಿರುತ್ತೆ ಹುಡುಗ್ರ ಜೊತೆ ಆಟ ಆಡ್ಕೊಳ್ಳೋದು. ಮತ್ತು ಇವಾಗಲೂ ಇವಾಗ ಹುಡುಗರೆಲ್ಲ ಸ್ವಲ್ಪ ದೊಡ್ಡವರಾಗಿದ್ದಾರೆ. ನನ್ನ ಮೈದನ ಮಕ್ಳಿಬ್ಬರು ಸ್ವಲ್ಪ ಚಿಕ್ಕೋರು ಇನ್ನೂ, ಅವರು ಇನ್ನೊಂದು ಎರಡು ವರ್ಷ ಬೇಕು ಇವ್ರ ಥರ ಆಗೋಕ್ಕೆ. ಬಟ್ ಇವ್ರು ಮೂರು ಜನ ಸ್ವಲ್ಪ ದೊಡ್ಡವರಾಗಿರೋದ್ರಿಂದ ಇವ್ರ ಪಾಡಿಗೆ ಇವ್ರು ಆಡ್ಕೊತಾರೆ, ಅಥವಾ ನಮ್ಮ ಜೊತೆಗೆ ಆಡೋಕೆ ಕೂತ್ಕೊಂಡ್ರು ಕ್ಲೀನಾಗಿ ಆಡ್ತಾರೆ. ಸೊ ಒಂಥರ ಚೆನ್ನಾಗಿದ್ದಿದ್ದ ದಿನ ಇವತ್ತು, ಚೆನ್ನಾಗಿ ಹೋಯಿತು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ. ನಿಮಗೆ ಇವತ್ತಿನ ವ್ಲಾಗ್ ಸ್ವಲ್ಪನಾದ್ರು ಇಷ್ಟ ಆದರೆ like, comment, share and subscribe. ಇನ್ನು ನಾಳೆ ವ್ಲಾಗ್ ಇನ್ನೂ ಚೆನ್ನಾಗಿರುತ್ತೆ ಅಂದ್ಕೊಳ್ತೀನಿ. ಊರಲ್ಲೇ ಇದ್ವಿ <clears throat> ನಾವಿನ್ನೂ ಮೂರು ದಿನ. ಸೊ ಆ ವ್ಲಾಗ್ನು ಕೂಡ ನಾನು ಶೇರ್ ಮಾಡ್ತೀನಿ. ಯಾರೆಲ್ಲ ಈ ವ್ಲಾಗ್ ನೋಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹಾಗೆ ನೀವೆಲ್ಲ ರಜಾಕ್ಕೆ ಊರಿಗೆಲ್ಲ ಹೋಗಿ ಬಂದಿದ್ದಾಯ್ತಾ, ಔಟಿಂಗೆಲ್ಲ ಆಯಿತಾ ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. Thank you all.
ನೀವು ವೇಸ್ಟ್ ಬಾಡಿ, ನಾವು ನೋಡಿ ಎಲ್ಲ ಇಲ್ತೀವಿ. ಒಂದ್ ಚಕ್ಕ. ಅಮ್ಮ.